ಇಡೀ ಭಾರತವನ್ನು ಒಂದು ದೇಶ ಒಂದು ನೇಷನ್ ಅನ್ನುವಂಥ ಏನು ಸ್ಲೋಗನ್ ಇಟ್ಕೊಂಡು ಹೊರಟಾರಲ್ಲ, ಇವು ದೇಶದ ವೈವಿಧ್ಯತೆಯನ್ನು ನಾಶ ಮಾಡುವಂಥ ಎಲ್ಲ ಸೂಚನೆಗಳನ್ನು ಕೊಡ್ತಾ ಇವೆ. ನಾನು ಸರ್ಕಾರಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಅಧಿಕಾರ ವಹಿಸಿಕೊಳ್ಳುವಂಥ ಹೊತ್ತಿನೊಳಗೆ ಜನರಿಗೆ, ಯುವಕರಿಗೆ ಕನಸುಗಳನ್ನು ಬಿತ್ತಿದ್ರಿ, ಆದ್ರೆ ಆ ಕನಸುಗಳನ್ನು ಎಷ್ಟರ ಮಟ್ಟಿಗೆ ನೀವು ನನಸು ಮಾಡಿದ್ರಿ ಅಂಥೇಳಿ. ಯುವಕರ ಕೈಗೆ ಇವತ್ತು ಹತ್ಯಾರಗಳನ್ನು ಕೊಟ್ಟು ಬೀದಿಯಲ್ಲಿ ರಕ್ತ ಚೆಲ್ಲುವ ಹಾಗೆ ಅವರು ನೋಡಿಕೊಳ್ಳುತ್ತಿರುವಂಥದ್ದನ್ನು ವಿದ್ಯಾವಂತರು ಗಮನಿಸಿ ಸುಮ್ಮಿರುವಂಥ ಕಾಲ ಇದಲ್ಲ. ಸಂವಿಧಾನವನ್ನು ಬದಲಿಸ್ತೀವಿ ಅನ್ನುವಂಥ ಮಾತನ್ನ ಪದೇ ಪದೇ ಹೇಳಿ ಹೇಳಿ ಜನರನ್ನ ಮಾನಸಿಕವಾಗಿ ಸಿದ್ಧಗೊಳಿಸ್ತಾ ಇದ್ದಾರೆ. ಈ ಸಂವಿಧಾನವನ್ನ ಬದಲಿಸಿ ಅವರು ತರಬಹುದಾದಂಥ ಸಂವಿಧಾನದೊಳಗ ಹೆಣ್ಣು ಮಕ್ಕಳು ಗುಲಾಮರಾಗಿರ್ತಾರ, ದಲಿತರು ಗುಲಾಮರಾಗಿರ್ತಾರ, ಹಿಂದುಳಿದವರು ಗುಲಾಮರಾಗಿರ್ತಾರ. ಭಾಳ ಉನ್ನತವಾದಂಥ ಸ್ಥಾನದಲ್ಲಿರುವಂಥ ಈ ದೇಶದ ದೊರೆ ನಮಗೆ ಮುಸ್ಲಿಮರೇ ಓಟುಗಳು ಬೇಡ ಅನ್ನುವಂಥ ಮಾತುಗಳನ್ನು ಹೇಳುವಂಥದ್ದು. ಕರ್ನಾಟಕದ ಮಟ್ಟದೊಳಗೆ ಮಾಜಿ ಕೇಂದ್ರ ಸಚಿವರೊಬ್ಬರು ನಮಗೆ ಹಣೆಯ ಮೇಲೆ ವಿಭೂತಿ ಹಚ್ಚಿದಂಥ ಜನರ ಓಟುಗಳು ಬೇಡ, ಬಸವಣ್ಣನ ಸಿದ್ಧಾಂತವನ್ನು ಒಪ್ಪಿಕೊಂಡಂಥ ಜನಾಂಗದ ಓಟುಗಳು ಬೇಡ ಅನ್ನುವಂಥದ್ದನ್ನು. ಇನ್ನೊಂದು ಕಡೆಗೆ ಅನಂತಕುಮಾರ್ ಹೆಗಡೆ ಅಂತ ಮಾಜಿ ಸಚಿವರು ಕರ್ನಾಟಕದೊಳಗೆ ಕಾಂಗ್ರೆಸ್ ಪಕ್ಷ ನಮ್ಮ ವೈರಿ ಅಲ್ಲ, ಸನ್ಮಾನ್ಯ ಸಿದ್ದರಾಮಯ್ಯನವರು ನನ್ನ ವೈರಿ ಅನ್ನುವಂಥ, ಹೀಗಾಗಿ ಸಿದ್ದರಾಮಯ್ಯನವರನ್ನು ಸೋಲಿಸಬೇಕು ಅನ್ನುವಂಥ ಮಾತನ್ನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಹೇಳಿದಂಥ ಮಾತುಗಳನ್ನು ಕೇಳಿದ ಹೊತ್ತಿನೊಳಗೆ ಭಾಳಷ್ಟು ಆತಂಕ ಉಂಟಾಗ್ತಾ ಇದೆ. ಬಹುತ್ವವನ್ನು ನಾಶಗೊಳಿಸುವಂಥ ಈ ಶಕ್ತಿಗಳು ಒಂದೊಂದೇ ಜಾತಿಗಳನ್ನು ಒಡೆದು ಒಡೆದು ಮುಂದಿನ ದಿನಗಳಲ್ಲಿ ಇಡೀ ಭಾರತವನ್ನು ಒಂದು ದೇಶ ಒಂದು ನೇಷನ್ ಅನ್ನುವಂಥ ಏನು ಸ್ಲೋಗನ್ ಇಟ್ಕೊಂಡು ಹೊರಟಾರಲ್ಲ, ಇವು ದೇಶದ ವೈವಿಧ್ಯತೆಯನ್ನು ನಾಶ ಮಾಡುವಂಥ ಎಲ್ಲ ಸೂಚನೆಗಳನ್ನು ಕೊಡ್ತಾ ಇವೆ. ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿರುವಂಥ ಮತ್ತು ಬೇರೆ ಬೇರೆ ರಾಜ್ಯಗಳ BJP ನಾಯಕರುಗಳು ಸಂವಿಧಾನವನ್ನು ಬದಲಿಸ್ತೀವಿ, ಈ ಕಾರಣಕ್ಕಾಗಿ ತಮಗೆಷ್ಟು ಸಂಖ್ಯೆಯ ಸದಸ್ಯರು ಬೇಕು ಅನ್ನುವಂಥದ್ದನ್ನು ಅವರು ಸಾರ್ವಜನಿಕವಾಗಿ ಹೇಳುವಂಥ ಈ ಹೊತ್ತಿನೊಳಗೆ, ಹೀಗಾಗಿ ಅಲ್ಲ ಇರ್ಬೋದು, ಕನಕದಾಸರು ಇರ್ಬೋದು, ಬಸವಣ್ಣ ಇರ್ಬೋದು, ಇವರೆಲ್ಲರೂ ಜನಬದುಕಲೆಂದು ಕಲ್ಯಾಣಕಾರಕವಾದಂಥ ವಿಚಾರಗಳನ್ನು ನಾಡಿನಲ್ಲಿ ಬಿತ್ತಿ ಹೋದವರು. ಇಂತಹ ವಿಚಾರಗಳಿಗೆ, ಇಂತಹ ಆಶಯಗಳಿಗೆ ಇವತ್ತು ಧಕ್ಕೆ ಬಂದ ಹೊತ್ತಿನೊಳಗೆ ಎಲ್ಲ ತಳ ಸಮುದಾಯಗಳು, ದುಡಿಯೋ ವರ್ಗಗಳು ಇವತ್ತು ಎಚ್ಚೆತ್ತುಕೊಳ್ಬೇಕಾಗಿದೆ. ನಾನು ಸರ್ಕಾರಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಅಧಿಕಾರ ವಹಿಸಿಕೊಳ್ಳುವಂಥ ಹೊತ್ತಿನೊಳಗೆ ಜನರಿಗೆ, ಯುವಕರಿಗೆ ಕನಸುಗಳನ್ನು ಬಿತ್ತಿದ್ರಿ, ಆದ್ರೆ ಆ ಕನಸುಗಳನ್ನು ಎಷ್ಟರ ಮಟ್ಟಿಗೆ ನೀವು ನನಸು ಮಾಡಿದ್ರಿ ಅಂಥೇಳಿ. ಪ್ರತಿ ವರ್ಷ 2 ಕೋಟಿ ಉದ್ಯೋಗಗಳನ್ನು ಯುವಕರಿಗೆ ಕೊಡ್ತೀನಿ ಅನ್ನುವಂಥ ಭರವಸೆಯೊಂದಿಗೆ ಬಂದಂಥ BJP ಸರ್ಕಾರ 10 ವರ್ಷದ ಅವಧಿಯೊಳಗೆ ಎಷ್ಟು ಉದ್ಯೋಗವನ್ನು ಸೃಷ್ಟಿ ಮಾಡೈತಿ ಅನ್ನುವಂಥ ಸಾಮಾನ್ಯ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಅವರಿಂದ ಸಾಧ್ಯ ಆಗ್ತಾ ಇಲ್ಲ. ಅಷ್ಟೇ ಅಲ್ಲ, ರೈತರ ಆದಾಯವನ್ನು ದ್ವಿಗುಣಗೊಳಿಸ್ತೀವಿ ಅನ್ನುವಂಥ ಶಪಥದೊಂದಿಗೆ ಬಂದಂಥ ಈ ಪಕ್ಷ ಇವತ್ತು ರೈತರ ಬೆನ್ನೆಲುಬನ್ನು ಮುರಿಯುವಂಥ ಕೆಲಸವನ್ನು ಮಾಡೈತಿ ಅನ್ನುವಂಥದ್ದು. ರೈತರ ಹೋರಾಟ ವರ್ಷದುದ್ದಕ್ಕೂ ದೆಹಲಿಯೊಳಗೆ ಯಾವ ಮಟ್ಟದೊಳಗೆ ನಡೆಯಿತು ಮತ್ತು ಅಲ್ಲಿ ಹುತಾತ್ಮರಾದಂಥ ರೈತರ ಬಗ್ಗೆ ನಮ್ಮ ದೊರೆಗಳು ಒಂದೇ ಒಂದು ಮಾತನ್ನು ಆಡಲಿಲ್ಲ ಅನ್ನುವಂಥದ್ದು ಭಾಳ ಸಂಕಟದ ವಿಷಯ. ಹೀಗಾಗಿ ಮಣಿಪುರದ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಮಾತನಾಡುವಾಗ ಅಲ್ಲಿ ಇಬ್ಬರು ಮಹಿಳೆಯರನ್ನು ಬೆತ್ತಲೆಗೊಳಿಸಿ ಅವ್ರ ಮೇಲೆ ಅತ್ಯಾಚಾರ ಮಾಡೋದ್ರ ಮೂಲಕ ಕೊಂದಂಥ ಈ ಸನ್ನಿವೇಶದೊಳಗೆ ಈ ದೇಶದ ದೊರೆ ಮಾತನಾಡಲಿಲ್ಲ. ಕಾಸ್ಟ್ಯೂಮ್ ಬದಲಿಸ್ಕೊಂಡು ರಂಗಭೂಮಿ ಒಳಗೆ ತಕತೈ ಕುಣಿಯುವಂಥದ್ದನ್ನು ಸಹ ನಾವು ನೋಡೀವಿ. ಹೀಗಾಗಿ ಇಂತಹ ದೊರೆ ನಮಗೆ ಬೇಕೇ ಅನ್ನುವಂಥ ಪ್ರಶ್ನೆಗಳನ್ನ ಹಾಕ್ಕೊಳ್ಬೇಕಾಗೈತೆ. ಜೊತೆಗೆ ಅವರು ಒಂದು ಭಾಳ ಭಯೋತ್ಪಾದಕವಾದಂಥ ರೀತಿಯ ಒಂದು ಮಾತನ್ನಾಡಿದರು. ಈಗ ನಾವು ತೋರಿಸ್ತಾ ಇರುವಂಥದ್ದು ಬರೀ ಟ್ರೇಲರು, ಈ ಬಾಕಿ ಐತಿ ಇನ್ನೂ ಸಿನಿಮಾ ಅಂತ ತಿಳ್ಕೊಂಡು. ನನಗೆ ಈ ಟ್ರೇಲರನ್ನು ಇದನ್ನು ನೋಡಿದ ಮೇಲೆ ಅನಿಸ್ತಾ ಇದೆ, ಅವ್ರ ಕಥಾವಸ್ತು ಯಾವುದೈತಿ ಅಂತಂದ್ರೆ ಒಂದೊಂದೇ ಸಮುದಾಯಗಳನ್ನು ನಾಶಗೊಳಿಸಿ ಸಾವಿರಾರು ವರ್ಷದ ಹಿಂದೆ ನಾವು ಇದ್ದೀವಿ ಅನ್ನುವಂಥದ್ದನ್ನು ಪ್ರೂವ್ ಮಾಡಲಿಕ್ಕೆ ಹೊರಟಂಥ ಮನುಸ್ಮೃತಿಯನ್ನು ಜಾರಿಗೊಳಿಸಬೇಕು ಅನ್ನುವಂಥ ಸ್ಪಷ್ಟವಾದಂಥ ಅಜೆಂಡಾವನ್ನು ಇಟ್ಕೊಂಡು ಅವರು ಜನರನ್ನು ಯಾಮಾರಿಸ್ತಾ ಇದ್ದಾರೆ. ಮತ್ತು ದುಡಿಯುವ ವರ್ಗವನ್ನು ತಳ ಸಮುದಾಯದ ಯುವಕರ ಕೈಗೆ ಇವತ್ತು ಹತ್ಯಾರಗಳನ್ನು ಕೊಟ್ಟು ಬೀದಿಯಲ್ಲಿ ರಕ್ತ ಚೆಲ್ಲುವ ಹಾಗೆ ಅವರು ನೋಡಿಕೊಳ್ಳುತ್ತಿರುವಂಥದ್ದನ್ನು ವಿದ್ಯಾವಂತರು ಗಮನಿಸಿ ಸುಮ್ಮಿರುವಂಥ ಕಾಲ ಇದಲ್ಲ. ನಾವು ಸಣ್ಣವರಿದ್ದಾಗೆಲ್ಲ ನಾವೆಲ್ಲ ರಾಮನ ಪೂಜೆ ಮಾಡೇ ಬೆಳೆದವರು. ನಮ್ಮೂರಲ್ಲಿ ರಾಮ ಮಂದಿರಗಳದಾವು, ರಾಮ ಮಂದಿರಗಳಿಗೆ ಹೋಗ್ತಿದ್ವಿ. ಆದ್ರೆ ನಮ್ಮ ರಾಮ ಹೇಗಿದ್ದ ಅಂತಂದ್ರೆ ರಾಮನ ಜೊತೆಗೆ ಸೀತೆ ಇದ್ಲು. ರಾಮ ನೈತಿಕ ಮತ್ತು ತಂದೆಯ ಮಾತನ್ನು ಪರಿಪಾಲಿಸುವ ಸಲುವಾಗಿ ಅಡವಿಗೆ ಹೋದವ, ವನವಾಸಕ್ಕೆ ಹೋದವ. ಹೀಗೆ ವನವಾಸಕ್ಕೆ ಹೋಗುವಂಥ ಗಂಡನ ಜೊತೆಗೆ ಸೀತೆ ಹೋದ್ಲು. ಅಣ್ಣ ಅತ್ತಿಗೆ ಹೋಗ್ತಾರ ಅನ್ನುವಂಥ ಸಂಕಟದಿಂದ ತಮ್ಮ ಹೋದ, ಲಕ್ಷ್ಮಣ ಹೋದ. ಲಕ್ಷ್ಮಣ ಹೋಗ್ತಾನ ಅನ್ನುವಂಥ ಸಂಕಟದಿಂದ ರಾಮ ಬಂಟ ಹನುಮಂತ ಹೋದ. ಇವರೆಲ್ಲರೂ ಅಡವಿಯೊಳಗೆ ಯಾಕೆ ಹೋದ್ರು ಅಥವಾ ಅಡವಿಗೆ ಯಾಕೆ ಹೋದ್ರು ಅಂತಂದ್ರೆ ಈ ನೆಲದ ತಂದೆಯ ಪಿತೃವಾಕ್ಯವನ್ನು ಪರಿಪಾಲಿಸಬೇಕು ಅನ್ನುವಂಥ ಭಾಳ ದೊಡ್ಡ ಧ್ಯೇಯ ಇತ್ತಲ್ಲ, ಒಂದು ಉದ್ದೇಶ ಇತ್ತಲ್ಲ, ಒಂದು ಘನತೆಯ ಬದುಕಿಗಾಗಿ ಹಿರಿಯರಿಗೆ ಗೌರವ ಕೊಡಬೇಕು ಅನ್ನುವಂಥ ವಿಚಾರ ಇತ್ತಲ್ಲ, ಅದನ್ನು ಪರಿಪಾಲಿಸುವ ಸಲುವಾಗಿ ಇವರೆಲ್ಲರೂ ಒಂದು ಪರಿವಾರನೇ ಹೋಗಿತ್ತು ಅಡವಿಗೆ. ಆದರೆ ಇವತ್ತು ನಮ್ಮ ದೇಶದೊಳಗೆ ರಾಮನೂ ಅಲ್ಲ, ಸೀತೆ ಅಂತೂ ಮೊದಲೇ ಇಲ್ಲ, ರಾಮ ಬಂಟ ಹನುಮಂತನೂ ಇಲ್ಲ, ಲಕ್ಷ್ಮಣನೂ ಕಾಣಿಸ್ತಾ ಇಲ್ಲ. ಅಣ್ಣನ ಪಾದುಕೆಯನ್ನು ಇಟ್ಟು ರಾಜ್ಯ ಆಳಿದಂಥ ಭರತನಂಥವರು ಕಾಣಿಸ್ತಾ ಇಲ್ಲ. ಇವತ್ತು ಬಾಲರಾಮನನ್ನು ಇಟ್ಟು ಅಯೋಧ್ಯೆಯೊಳಗೆ ಪೂಜೆ ಮಾಡುವಂಥ ಹೊತ್ತಿನೊಳಗೆ ನಮ್ಮ ಪರಿವಾರ ಎಲ್ಲಿ ಹೋಯಿತು ಅನ್ನುವಂಥ ಪ್ರಶ್ನೆಗಳಿಗೆ ಇವರು ಉತ್ತರ ಕೊಡ್ತಾ ಇಲ್ಲ ಅಂತ ತಿಳ್ಕೊಂಡ. ನಮ್ಮ ಪುರಾಣದೊಳಗೆ, ನಮ್ಮ ಹಿಂದೂ ಸಂಸ್ಕೃತಿ ಒಳಗೆ ನೀವು ಪ್ರಾಣ ಪ್ರತಿಷ್ಠಾಪನೆ ಇರ್ಬೋದು, ಅಥವಾ ದೇವ್ರ ಪೂಜೆ ಇರ್ಬೋದು, ಅಥವಾ ಯಜ್ಞ ಯಾಗಾದಿಗಳನ್ನು ಮಾಡೋದಿರ್ಬೋದು, ಅಥವಾ ಮಧ್ಯಮ ವರ್ಗದವರು ಸತ್ಯನಾರಾಯಣ ಪೂಜೆ ಮಾಡ್ತಾ ಇರ್ತಾರೆ. ಈ ಹೊತ್ತಿನೊಳಗೆ ಸಪತ್ನಿಕರಾಗಿ ಮಾಡಬೇಕು ಅನ್ನುವಂಥ ಒಂದು ನಮ್ಮೊಳಗೊಂದು ನಿಯಮ ಇಟ್ಕೊಂಡಾರ. ಆದರೆ ಈ ದೇಶದ ದೊರೆ ಮದುವೆಯಾಗಿದ್ರು ಹೆಂಡತಿ ಇಲ್ಲ ಅನ್ನುವ ರೀತಿ ಒಳಗೆ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಂಥ ಸಂಗತಿಯನ್ನು ಅದು ಹೇಗೆ ನಾವು ಹಿಂದೂಗಳು ಸಹಿಸ್ಕೋಬೇಕು ಅನ್ನುವಂಥ ಮೂಲಭೂತ ಪ್ರಶ್ನೆಗೆ ನಮ್ಮ ಧರ್ಮಗಳು, ಧರ್ಮವನ್ನು ನಂಬಿಕೊಂಡಂಥ ನಮ್ಮ ಹಿಂದೂ ಸಂಸ್ಕೃತಿ ಒಳಗಿರುವಂಥ ವಕ್ತಾರರು ಅದಕ್ಕೆ ಉತ್ತರವನ್ನು ಕಂಡುಕೊಳ್ಬೇಕಾಗೈತೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇಲ್ಲಿವರೆಗೂ ಧರ್ಮವನ್ನು ತೋರಿಸಿ, ಪಾಕಿಸ್ತಾನವನ್ನು ತೋರಿಸಿ, ಅಥವಾ ಇನ್ನೊಂದು ಭ್ರಮೆಗಳನ್ನು ಹುಟ್ಟಿಸಿ 10 ವರ್ಷ ಆಡಳಿತ ಮಾಡಿದಂಥ ಈ ಸರ್ಕಾರ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಈ ದೇಶದ ಜನರ ಸ್ವಾತಂತ್ರ್ಯವನ್ನು, ಸಮಾನತೆಯನ್ನು, ಎಲ್ಲ ರೀತಿಯ ಸಾಮಾಜಿಕ, ಆರ್ಥಿಕ, ರಾಜಕೀಯವಾದಂಥ ಹಕ್ಕು ಬಾಧ್ಯತೆಗಳನ್ನು ಕೊಟ್ಟಂಥ ಸಂವಿಧಾನವನ್ನು ಬದಲಿಸ್ತೀವಿ ಅನ್ನುವಂಥ ಏನೊಂದು ಅಹಂಕಾರದ ಮಾತುಗಳನ್ನು ಹೇಳ್ತಾರಲ್ಲ, ಇದು ಅವ್ರು ಮಾಡಬಹುದು ಅನ್ನುವಂಥ ಎಲ್ಲ ಸೂಚನೆಗಳನ್ನು ಅವ್ರು ಕೊಡ್ತಾ ಇದ್ದಾರೆ. ಒಂದು ಕಡೆಗೆ ಅವರದೇ ಪಕ್ಷದ ಸಂಸದರು ಸಂವಿಧಾನವನ್ನು ಬದಲಿಸ್ತೀವಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆಗೆ ನಮ್ಮ ದೇಶದ ದೊರೆ ನಾವು ಸಂವಿಧಾನವನ್ನು ಯಾವುದೇ ಕಾಲಕ್ಕೆ ಬದಲಿಸುವುದಿಲ್ಲ ಅಂತ ಹೇಳ್ತಾರೆ. ಯಾರನ್ನು ನಂಬಬೇಕು ಅನ್ನುವಂಥ ಇವತ್ತು ಒಂದು ಭಾಳ ವಿಚಿತ್ರಕರ ಸನ್ನಿವೇಶದೊಳಗೆ ನಾವು ಅದೀವಿ. ಹೀಗಾಗಿ ಈ ಸಂವಿಧಾನವನ್ನು ಬದಲಿಸಿ ಅವರು ತರಬಹುದಾದಂಥ ಸಂವಿಧಾನದೊಳಗೆ ಹೆಣ್ಣು ಮಕ್ಕಳು ಗುಲಾಮರಾಗಿರ್ತಾರೆ, ದಲಿತರು ಗುಲಾಮರಾಗಿರ್ತಾರೆ, ಹಿಂದುಳಿದವರು ಗುಲಾಮರಾಗಿರ್ತಾರೆ. ಅಲ್ಲಿ ಈ ದೇಶದ ಹೊರಗಡೆಯಿಂದ ಬಂದಂಥ ಒಂದೇ ಒಂದು ಪರ್ಸೆಂಟ್ ಜನರು ಮತ್ತೆ ನಮ್ಮನ್ನು ಆಳ್ತಾರ ಅನ್ನುವಂಥದ್ದನ್ನು ಅಥವಾ ಆಳ್ತೀವಿ ಅನ್ನುವಂಥ ಮನೋಭಾವವನ್ನು ಇಟ್ಕೊಂಡು ಸಂವಿಧಾನವನ್ನು ಬದಲಿಸ್ತೀವಿ ಅನ್ನುವಂಥ ಮಾತನ್ನು ಪದೇ ಪದೇ ಹೇಳಿ ಹೇಳಿ ಜನರನ್ನ ಮಾನಸಿಕವಾಗಿ ಸಿದ್ಧಗೊಳಿಸ್ತಾ ಇದ್ದಾರೆ. ಇದು ಒಂದೇ ಸಲ ಆ ಕೆಲಸಕ್ಕೆ ಕೈ ಹಾಕಿದ್ರೆ ದೇಶದೊಳಗೆ ಎಂಥ ಗಲಭೆಗಳು ಏಳಬಹುದು ಅಥವಾ ಜನರು ಹೇಗೆ ದಂಗೆ ಏಳಬಹುದು ಅನ್ನುವಂಥದ್ದು ಅವ್ರಿಗೆ ಗೊತ್ತಿದೆ. ಈ ಕಾರಣಕ್ಕಾಗಿ 10 ವರ್ಷದಿಂದ ಅವರು ಈ ಕಾಯಿನನ್ನು ಹಾಕ್ತಾ ಈ ಒಂದು ಮಾತನ್ನು ಹೇಳ್ತಾನೆ ಹೇಳ್ತಾನೆ ಜನರ ಮನಸ್ಸನ್ನು ಸಿದ್ಧಗೊಳಿಸಿ ಒಂದು ದಿನ ಖಂಡಿತವಾಗಿಯೂ ಸಂವಿಧಾನವನ್ನು ಬದಲಿಸುವಂಥ ಭಾಳ ಅಪಾಯಕಾರಿಯಾದಂಥ ಕೆಲಸಕ್ಕೆ ಕೈ ಹಾಕುವುದು ಸುಳ್ಳಲ್ಲ ಅಥವಾ ಅದು ಭಾಳ ದೂರಿಲ್ಲ ಅನ್ನುವಂಥ ಸಂಗತಿ ಇವತ್ತಿನ ರಾಜಕೀಯ ವಿದ್ಯಮಾನಗಳನ್ನು ನೋಡಿದ್ರೆ ನಮಗನಿಸ್ತಾ ಇದೆ. ಈ ಕಾರಣಕ್ಕಾಗಿ ಎಲ್ಲ ವರ್ಗದ ಅಥವಾ ಭಾರತದೊಳಗೆ ನೆಮ್ಮದಿಯಿಂದ ಬದುಕಬೇಕು ಅಥವಾ ಕುವೆಂಪು ಅವರು ಹೇಳಿದ ಹಾಗೆ ಇದೊಂದು ಶಾಂತಿಯ ತೋಟ, ಎಲ್ಲ ಬಗೆಯ ಹೂವುಗಳು ಇಲ್ಲಿರಬೇಕು, ಎಲ್ಲ ಬಗೆಯ ಸಸ್ಯಗಳು ಇಲ್ಲಿರಬೇಕು, ಎಲ್ಲ ಬಗೆಯ ಗಿಡಗಳು ಇಲ್ಲಿರಬೇಕು, ಹಣ್ಣು ಬಿಡಬೇಕು, ಹೂವು ಬಿಡಬೇಕು, ಎಲ್ಲ ಪಕ್ಷಿ ಪ್ರಾಣಿ ಮನುಷ್ಯ ಎಲ್ಲರೂ ಬದುಕಬೇಕು ಅನ್ನುವಂಥ ಹಿತ ಇದೆ ಅಲ್ಲ, ಜೀವಪರವಾದಂಥ ಅಥವಾ ಬಸವಣ್ಣನ ದಯವೇ ಧರ್ಮ ಅನ್ನುವಂಥ ಮೂಲ ತತ್ವ ಇದೆಯಲ್ಲ, ಅದನ್ನು ಉಳಿಸಿಕೊಳ್ಳೋ ಸಲುವಾಗಿ ಈ ಹೊತ್ತಿನ ರಾಜಕಾರಣಕ್ಕೆ ಸ್ಪಷ್ಟವಾದಂಥ ಉತ್ತರವನ್ನು ಕೊಡುವಷ್ಟು ಜಾಗೃತಿಯನ್ನು ನಮ್ಮ ಬಂಧುಗಳಿಗೆ ನಾವು ಮೂಡಿಸುವಂಥ ಅಗತ್ಯ ಇದೆ. ಎಲ್ಲ ದಲಿತ ಹಿಂದುಳಿದ ಮಕ್ಕಳು ಅಂಬೇಡ್ಕರ್ ಸಿದ್ಧಾಂತ ಅಥವಾ ಅಂಬೇಡ್ಕರ್ ಸ್ಪಷ್ಟ ಹೇಳಿದರು, ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನುವಂಥ ಮೊದಲನೇ ಇರುವಂಥ ಶಿಕ್ಷಣದ ಬೀಜ ಮಂತ್ರಕ್ಕೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಥಿ ಮಿತ್ರರು ಮೊದಲು ಅದನ್ನು ನೀವು ಪಠಿಸುವಂಥ ಕೆಲಸವನ್ನು ಮಾಡ್ರಿ. ನಂತರ ದಿನಗಳಲ್ಲಿ ಆ ಬಲದ ಮೂಲಕ ಜಗತ್ತನ್ನು ಗೆಲ್ಲಲಿಕ್ಕೆ ನಿಮ್ಗೆ ಸಾಧ್ಯ ಆಗತ್ತಾ. ಎಂಥದ್ದೇ ಮತೀಯ ಸಂಘಟನೆಗಳು ಬಂದ್ರೂ ಸಹ ವಿದ್ಯೆಯ ಮೂಲಕ, ಸಂಘಟನೆಯ ಮೂಲಕ, ಹೋರಾಟದ ಮೂಲಕ ಗೆಲ್ತೀವಿ ಅನ್ನುವಂಥದ್ದನ್ನು ಬುದ್ಧನಿಂದ ಬಸವಣ್ಣನವರೆಗೂ ತೋರಿಸಿಕೊಟ್ಟಂಥ ನಾಡು ಅನ್ನುವಂಥ ಮಾತನ್ನು ಭಾಳ ಗೌರವದಿಂದ ಹೇಳ್ತೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.